ವೀಕ್ಷಕರೇ, ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬಳೂಟಗಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಮ್ಮ ನ್ಯೂಸ್ 43 ಇಂಡಿಯಾ, connect India ಮತ್ತು Bharat Times network media group ವತಿಯಿಂದ ಇಂದು ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಮುಂಬರುವಂತಹ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು ಮತ್ತು 2028ರ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಈ ಎಲ್ಲಾ ಚುನಾವಣೆಯ ವಿಷಯಗಳಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಗ್ರೌಂಡ್ ರಿಪೋರ್ಟ್ ಮಾಡುವಂತಹ ಸಂದರ್ಭದಲ್ಲಿ ಬಳೂಟಗಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಮತಿ ಪ್ರೇಮವ್ವ ನಾಗಪ್ಪ ಯರಗೇರಿ ಅವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿ. ಈ ಸಂದರ್ಶನದಲ್ಲಿ ಅವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ, ಯಾವ ರೀತಿಯಾಗಿ ಅಭಿವೃದ್ಧಿಗಳನ್ನ ಮಾಡ್ತಾ ಬಂದಿದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅಮ್ಮ ನಮಸ್ತೆ. ಅಮ್ಮ, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಅಮ್ಮ ತಮ್ಮ ಕಿರು ಪರಿಚಯ ಅಮ್ಮ.
ನಮಸ್ತೆ. ಹ್ಮ್.
ಅಮ್ಮ ತಮ್ಮ ಹೆಸರು, ತಾವು ಯಾವ ಊರು ಗ್ರಾಮ ಪಂಚಾಯತಿ ಸದಸ್ಯರಮ್ಮ?
ಹ್ಮ್. ಹ್ಮ್.
ಹೇಳು ಹೇಳು, ಹೆಸರು ಹೇಳು.
ಹ್ಮ್. ಹೇಳ.
ಹೇಳಮ್ಮ, ತಮ್ಮ ಹೆಸರೇನು, ತಾವು ಯಾವ ಊರು ಗ್ರಾಮ ಪಂಚಾಯತಿ ಸದಸ್ಯರಮ್ಮ?
ನಮ್ಮ ಹೆಸರು ಪ್ರೇಮವ್ರಿ.
ಓಕೆ.
ಅಡ್ರೆಸ್ ಯರಗೇರಿ ನಾಗಪ್ಪ ಪ್ರೇಮವ್ವ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ರೀ.
ಉಪಾಧ್ಯಕ್ಷ.
ನೀವು ಬಳೂಟಗಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಮ್ಮ.
ಉಪಾಧ್ಯಕ್ಷ.
ಹಾ ಸರಿ ಅಮ್ಮ. ಈಗ ನೀವು ನಮ್ಮ ಜೊತೆ ನೀವು ಮಾತಾಡ್ತಾರ, ಯಾರು ಮಾತಾಡ್ತಾರಮ್ಮ ನಮ್ ಜೊತೆ?
ನನ್ ಮಗ ಮಾತಾಡ್ತಾನೆ.
ನಿಮ್ಮ ಅಂದ್ರೆ ನಿಮ್ಗೆ ಜಾಸ್ತಿ ನಿಮ್ಮ ಮಗ ಮಾತಾಡ್ತಾನೆ.
ಹ್ಮ್. ಹ್ಮ್.
ಹಾ ಸರಿ ಅಮ್ಮ.
ಸರ್ ನಮಸ್ತೆ.
ಸರ್ ನಮಸ್ಕಾರ. ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಹಾಂ ಸರ್, ನಮ್ಮದು ಪ್ರೇಮವ್ವ ನಾಗಪ್ಪ ಯರಗೇರಿ ಅವರಲ್ರಿ, ಅವ್ರ ಮಗ ಸರ್ ನಾನು.
Okay, yes sir. Sir
ಅವ್ರದ್ದು ಮತ್ತೆ ಶಾಲೆ ಕಲ್ತಿಲ್ಲ sir.
yes sir, yes sir.
ಹಾಗಾಗಿ ಮತ್ತೆ ಅದು ಏನೋ ಬಂದ್ರೆ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರಿ ಸರ್. ಸರ್ ತಮ್ಮ ಹೆಸರು?
ಹೆಸರು ಈಶಪ್ಪ ನಾಗಪ್ಪ ಯರಗೇರಿ.
ಈಶಪ್ಪ ನಾಗಪ್ಪ ಯರಗೇರಿ ಅವರು.
ಹಾಂ
ಸರಿ ಸರ್. ಸರ್ ತಮ್ಮ ರಾಜಕೀಯ ಜೀವನ ಎಲ್ಲಿಂದ ಹೇಗೆ ಶುರುವಾಯ್ತು ಸರ್?
ಸರ್, ನಾವು ಮುಂಚೆ ಒಕ್ಕಲ್ತನ ಮಾಡ್ತಾ ಇದ್ವಿ ಸರ್.
ಓಕೆ.
ನಾವು ಮತ್ತೆ ನಮ್ದು ST ಕಾಸ್ಟ್ನಾಗ ನಾವು ಅವಿರೋಧ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಎಲೆಕ್ಷನ್ ಏನು ಮಾಡೋದು sir.
Yes sir, yes sir.
ಹಾಗಾಗಿ ನಾವು ಚೀಟಿ ಹಾಕಿ, ಚೀಟಿ ನಮ್ದು ಏನು ST cost ಯಾರು ಅವ್ರ ಕಡೆಯಿಂದ ಒಂದು ಎಷ್ಟು ಮನಿ, ಒಂದು 10 ಮನಿ 10 ಚೀಟಿ ಹಾಕಿ ಅದ್ರಾಗಿಂದ ಒಂದು ಸಣ್ಣ ಹುಡುಗನ ತೆಗಿಸ್ತೀರ.
ಹ್ಮ್ ಹ್ಮ್. Okay. ಹ್ಮ್ ಹ್ಮ್. ಹ್ಮ್ ಹ್ಮ್.
ತೆಗಿಸ್ಕಾತ ಅವ್ರ ಹೆಸರು ಬಂದ್ರೆ ಅದು ಯಾರ ಹೆಸರು ಬಂತು ಅವ್ರಿಗೆ ಸ್ಥಾನ ಅದು ಅವ್ರಿಗೆ ವಿರೋಧ ಆಗಿದೆ.
ಎಸ್, ಚೀಟಿ ಮುಖಾಂತರ ತಮ್ಮದು ಅವಿರೋಧವಾಗಿ ಆಯ್ಕೆಯಾಗಿ ಬಂದರು. ಸರಿ ಸರ್. ಸರ್ ಈಗ ತಾವು ಹೇಳ್ತಾ ಇದ್ದೀರಿ ಅವಿರೋಧವಾಗಿ ಆಯ್ಕೆಯಾಗಿ ಬಂದ್ರೆ ಯಾವ್ದಾರ ಚುನಾವಣೆ ಕೆನಾಲ್ಸ್ ಮಾಡಿಲ್ಲ, ಯಾವುದೇ ಪ್ರಚಾರ ಮಾಡಿಲ್ಲ, ಯಾವುದೂ ಮಾಡದೇನೆ ತಾವು ಅವಿರೋಧವಾಗಿ ಆಯ್ಕೆಯಾಗಿ ಬಂದ್ರಿ. ಸರಿ ಸರ್. ಸರ್ ಈಗ ತಾವು ಸದಸ್ಯರಾಗಿಕ್ಕಿಂತ ಮುಂಚೆ ಸರ್ ತಮ್ಮ ಉಪಜೀವನ ಹೇಗೆ ಸರ್?
ಯಾರು ನಾವು ಸರ್?
ಹಾ ಸರ್, ತಮ್ಮ ಉಪಜೀವನ ಹೇಗಿದೆ ಸರ್, ತಮ್ಮ ಉದ್ಯೋಗ ಸರ್?
ಸರ್ ಅವಾಗಿನ ಅದ ಹಂಗೆ ಐತೆ ಸರ್, ಈಗಿನ ಅದ ಐತೆ ಸರ್.
ಓಕೆ, ಎಸ್ ಸರ್.
ಆದ್ರೆ ನಾವು ಜನ ಸೇವೆ ಮಾಡ್ಬೇಕಂತ ಒಂದು ಉಪದೇಶ, ಹಂಗಾಗಿ ನಾವು ಆಗ್ಬೇಕಂತ ಅದು ಒಂದು ಬಂತ್ರೆ ಮಾಡೋಣ, ಜನ ಸೇವೆ ಮಾಡೋಣ ಉದ್ದೇಶ ಬಂದಿದೆ.
ಹ್ಮ್ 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 ಓಕೆ, ಹಾ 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 ಜನಸೇವೆ ಮಾಡ್ಬೇಕು ಉದ್ದೇಶದಿಂದ ತಾವು ಬಂದ್ರಿ. ಎಸ್ ಸರ್, ಸರಿ ಸರ್. ಸರ್, ಈಗ ತಾವು ಸದಸ್ಯರಾಗೋಕ್ಕಿಂತ ಮುಂಚೆ ತಮ್ಮ ವಾರ್ಡ್ ಯಾವ ತರ ಇತ್ತು? ತಮ್ಮ ತಾಯಿಯವರು ಸದಸ್ಯರಾದ ಮೇಲೆ ಮತ್ತು ಉಪಾಧ್ಯಕ್ಷರಾದ ಮೇಲೆ ಈಗ ಯಾವ ರೀತಿ ತಮ್ಮ ವಾರ್ಡ್ ಇದೆ ಸರ್?
ಮುಂಚೆನೂ ಡೆವಲಪ್ಮೆಂಟ್ ಇತ್ತು ಸರ್, ಆದ್ರೆ ಈಗೆಲ್ಲ ಈಗ ಏನು ತೊಂದರೆ ಇಲ್ಲ ಸರ್.
ಓಕೆ.
ಈಗ ಎಲ್ಲ ಫುಲ್ ಡೆವಲಪ್ಮೆಂಟ್ ಐತೆ ಸರ್.
ಹ್ಮ್
ಈಗ ಆದ್ರೆ ಏನು ಪ್ರಾಬ್ಲಮ್ ಇಲ್ಲ ಸರ್.
Yes sir.
ಅವೇನು ಅನುದಾನ ಬಂದ ಅವನ್ನೆಲ್ಲ ವಿಂಗಡಿಸಿ ಸರ್.
ಹ್ಮ್ ಹ್ಮ್ ಈ ಬಂದಂತ ಅನುದಾನಗಳನ್ನ ಬಳಸಿಕೊಂಡು ತಾವು ಒಳ್ಳೆಯದಾಗಿ ಕೆಲಸ ಕಾರ್ಯನ ಮಾಡಿದ್ದೀರಿ.
ಹಾಂ ಸರ್, ಹಾಂ ಮಾಡಿ ಸರ್, ಮಾಡಿ.
ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಡೆವಲಪ್ಮೆಂಟ್ ಕೆಲಸ ಕಾರ್ಯನ ತಾವು ನೀವು ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ಸರ್.
ಹಾಂ ಸರ್,
ಈಗ ತಾವು ಸದಸ್ಯರಾದ ಮೇಲೆ ಸರ್, ತಾವು ಎಷ್ಟು ಜನರಿಗೆ ಇಂದಿರಾ ಗಾಂಧಿ ಆವಾಸ್ ಯೋಜನೆ ಆಗಿರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ನಿಗಮಗಳಿಂದ ಬರುವಂತ ಮನೆಗಳನ್ನ ತಾವು ಎಷ್ಟು ಜನರಿಗೆ ತಲುಪಿಸುವಲ್ಲಿ ತಾವು ಯಶಸ್ವಿ ಆದ್ರಿ ಸರ್?
ಹಾಂ ಸರ್. ಸರ್ ಒಂದು 3 ಬರೆ 4 ಬರೆ ಬರುತ್ತೆ ಸರ್.
ಓಕೆ.
ಒಂದು 5-6 ಮನೆ ಹಾಕಿ ಸರ್.
ಹ್ಮ್ ಹ್ಮ್
ಎಷ್ಟು ಬಂದ ಒಟ್ಟು ಅವ್ರಿಗೆ ಯಾರು ಬಡ ಮನೆ ಇಲ್ಲ ಸರ್, ಅವ್ರಿಗೆ ಯಾರು ಬಡ ಭಾಳ ಇದು ಅದಾರಿ ನೋಡ್ಕೊಂಡು ಅವ್ರಿಗೆ ಮನೆ ಹಾಕಿ.
ಎಸ್ ಸರ್. ಹ್ಮ್ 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 ಬಡವರಿಗೆ ಇರುವಂತವ್ರು ಅಂತಾರ ನೋಡಿ ತಾವು ಮನೆ ಹಾಕ್ತಾರೆ.
ಮನೆ ಇದ್ದರಿಗೆ ಹಾಕಿಲ್ಲ ಸರ್, ಮನೆ ಇರ್ಲಾರ್ದರಿಗೆ ಮಾಡಿ ಸರ್.
ಎಸ್ ಸರ್. ಹಾ, ಮನೆ ಇಲ್ದಾರ ಅಂದ್ರೆ ಗುರುತಿಸಿ ಅವರಿಗೆ ತಾವು ಮನೆಗಳನ್ನ ಮಾಡಿಕೊಟ್ಟಿರಿ.
ಹೌದು ಸರ್, ಹಾಕಿ ಸರ್. ಹಾಂ ಸರ್.
ಸರಿ ಸರ್. ಸರ್, ಈಗ ತಾವು ಮನೆಗಳ ಡೆವಲಪ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀರಿ ಸರ್. ಅದೇ ರೀತಿ ತಮ್ಮ ವಾರ್ಡ್ ಡೆವಲಪ್ಮೆಂಟ್ ವಿಷಯದಲ್ಲಿ ಸರ್, ತಾವು ಯಾವ ರೀತಿಯಾಗಿ ತಮ್ಮ ವಾರ್ಡ್ಗಳನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಿ ಸರ್?
ಹಾಂ ಸರ್. ಸರ್ ಏನು ಗಟ್ರಾಗೆ ಬಂತು ಸರ್, CC road ಹಾಕಿ ನಳ ಅಲ್ಲಿ ಅದು ಏನು ಪ್ರಾಬ್ಲಮ್ ಇದ್ರೆ ಅವ್ರು ನಮ್ಗೆ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ,
ಅದು ನಾವು PDO ಸರ್ಗೆ ಹೇಳಿ ಅದು ಸರಿಪಡಿಸ್ತೀವಿ ಸರ್.
Yes sir.
ನಮ್ಮ ಊರಿಂದ ನಾವು ಸರಿಪಡಿಸ್ತೀವಿ.
ಹಾ, ಈಗ ತಾವು ಹೇಳ್ತಾ ಇದ್ರಿ CC road ಮತ್ತು ಗಟರ್ಗಳನ್ನ ಸ್ವಚ್ಛ ಕೆಲಸ.
ಗಟ್ರ ಸ್ವಚ್ಛ ಮಾಡೋದಾತ್ರಿ, ಕರೆಂಟಿಂದ ಆತು, ಯಾವುದೋ ಸರ್ ನಮ್ಮ ವಾರ್ಡ್ನಾಗ ಏನು ಬಂದ್ರೆ ಅವ್ರು ನಾವು ಅಲ್ಲಿ ಕಾರ್ಯಕರ್ತರು ಇರ್ತಾರೆ, ಅವ್ರಿಗೆ ಮಾಡ್ತೀವಿ.
ಎಸ್ ಸರ್. ಹ್ಮ್ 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 ಓಕೆ, ಎಸ್ ಸರ್. ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ರಿ ರೋಡ್ಗಳನ್ನ ತಾವು ಮಾಡ್ತಾ ಇದ್ದೀರಿ ಸರ್. CC ರೋಡ್ಗಳನ್ನ ತಮ್ಮಲ್ಲಿ ಗ್ರಾಮ ವಾರ್ಡ್ಗಳಲ್ಲಿ ಸರ್ ಯಾವ ರೀತಿ ಇದೆ ಸರ್ ರೋಡ್ ವ್ಯವಸ್ಥೆ?
ರೋಡ್ ವ್ಯವಸ್ಥೆ ನೋಡಿ ಸರ್, ನಮ್ಮಲ್ಲಿ ಎಲ್ಲಿ ಏನೂ ಉಳಿದಿಲ್ಲ ಸರ್, ಎಲ್ಲ ಕಡೆನೂ ಮಾಡ್ಯಾರ, ಎಲ್ಲಿ ಒಂದು ಇಲ್ಲ ಅನ್ನಂಗಿಲ್ಲ ಸರ್.
ಓಕೆ. ಹ್ಮ್ ಹ್ಮ್
ಪ್ರತಿಯೊಂದು ಓಣಿಗೂ ಪ್ರತಿಯೊಂದು ಸಂದಿಗೂ ಎಲ್ಲ CC road ಮಾಡ್ಯಾರ.
ಎಲ್ಲ CC ರೋಡ್ಗಳನ್ನ ಮಾಡಿದ್ದಾರೆ.
ಹೌದು ಸರ್, ಮಾಡಿದಾರೆ.
ಸರಿ ಸರ್. ಸರ್, ಈಗ ತಾವು ಆಯ್ಕೆ ಆದ್ಮೇಲೆ ಸರ್, ಈಗ ಅವಾಗ 2.5 ವರ್ಷ BJP ಸರ್ಕಾರ ಇತ್ತು, ಮತ್ತೆ ಈಗ 2.5 ವರ್ಷ ತಮ್ಮ ಅವಧಿ ಮುಗಿತಾ ಬಂತು, ಇವಾಗ ಕಾಂಗ್ರೆಸ್ ಸರ್ಕಾರ ಇದೆ ಸರ್.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್.
BJP ಸರ್ಕಾರ ಇದ್ದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್? ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
BJP ಸರ್ಕಾರ ಇದ್ದಾಗ ಏನು ಆಗ್ಲಿಲ್ಲ ಸರ್, CC road ಆಗಲಿ ಎಲ್ಲ ಆಗ ಅಲ್ಲಿ ಮನೆಗೆ ಎಲ್ಲ ಆಗಲಿ ಸರ್.
ಓಕೆ. ಹ್ಮ್ ಹ್ಮ್
ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ CC road ಆಗಿದೆ ಸರ್, ನೀರಿನ ಸರ್.
ಹ್ಮ್ Yes sir.
ಮತ್ತೆ ಅದು ಒಂದು ಬ್ರಿಡ್ಜ್ ಒಂದು ಆಗಿದೆ ಸರ್, ಬಸಾಪುರ ರೋಡಿನ ಬ್ರಿಡ್ಜ್. ಅದೆಲ್ಲ ಹಳ್ಳ ಬಂದು ಆ ಕಡೆ ಜನ ಆ ಕಡೆ, ಈ ಕಡೆ ಜನ ಈ ಕಡೆ ಇದ್ರು ಸರ್.
ಹ್ಮ್ ಹ್ಮ್
ನಮ್ಮ ಇವರು ರಾಯಡ್ ಸರ್ ಎಲ್ಲ ಅದನ್ನ ಕೆಲಸ ಚಲೋ ಮಾಡಿಸ್ಯಾರ ಸರ್.
ಓಕೆ, ಎಲ್ಲ ರೋಡ್ ವ್ಯವಸ್ಥೆ ಕೂಡ ಸರಿಯಾಗಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ.
ಹೌದು, ಎಲ್ಲ ಮಾಡಿ
ಸರಿ ಸರ್. ಸರ್, ಇವಾಗ ತಾವು ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಸದಸ್ಯರಿದ್ದೀರಿ ಸರ್.
ಹಾಂ ಸರ್.
ಈಗ ಕಾಂಗ್ರೆಸ್ ಪಕ್ಷದಿಂದ ರಾಜ್ಯದಲ್ಲಿ 5 ಗ್ಯಾರಂಟಿ ಅಂತ ಒಂದು 5 ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ ಸರ್.
ಹಾಂ,
ಸರ್, ಈ ಗ್ಯಾರಂಟಿಯಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ ಸರ್?
ಅನುಕೂಲ ಆಗ್ತದೆ ಸರ್.
ಹ್ಮ್
ಯಾಕಂದ್ರೆ ಅಕ್ಕಿ ಫ್ರೀ ಸರ್, ಇವು ಭಾಗ್ಯಲಕ್ಷ್ಮಿ ಅಂತ ಬರ್ತದೆ sir, Gruhalakshmi sir, ಮತ್ತೆ ನಿರಂತರ ಜ್ಯೋತಿ, ಇವು ಒಟ್ಟು ಯಾವ್ಯಾವ ಅದಾವ್ರಿ ಒಂದು ನಾಲ್ಕೈದು ಗ್ಯಾರಂಟಿ ಅದಾವ, ಎಲ್ಲ ಅನುಕೂಲ.
ಹ್ಮ್ ಹ್ಮ್ S, Gruhalakshmi sir. Okay. ಗೃಹಲಕ್ಷ್ಮಿ, ಶಕ್ತಿ ಯೋಜನೆ,
ಶಕ್ತಿ ಯೋಜನೆ, ಮತ್ತೆ ಇದು ಬಸ್ಸಿನ
ಗೃಹ ಜ್ಯೋತಿ.
ಅವೆಲ್ಲ ಭಾಳ ಅನುಕೂಲ ಐತೆ ಜನಕ್ಕೆ.
ಹ್ಮ್ ಹ್ಮ್ ಸರ್, ಇದರಿಂದ ಜನ ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್?
ಹಾಂ ಸರ್. ಸರ್ ನೋಡ್ರಿ, ಈಗ ನಮ್ಗ ಮುಂಚೆ ಎಲ್ಲ ಏನು ಅನುಕೂಲ ಇದ್ದಿಲ್ಲ, ಎಲ್ಲ ದುಡ್ದ ತಗೋಬೇಕಿತ್ತು ಸರ್.
ಓಕೆ.
ಈಗೆಲ್ಲ ಒಂದು ಈಗ 75% ಗೌರ್ಮೆಂಟ್ ಅನುದಾನ ಕೊಡ್ತೈತೆ ಅಂತ ಹೇಳ್ತೈತೆ ಸರ್ ಜನ.
ಹ್ಮ್ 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 ಈಗ ಜನ ಸಹಿತ ಈಗ ಸರ್ಕಾರ ನಮ್ಗೆ ಒಳ್ಳೇದಾಗ್ತಾ ಇದೆ ಅಂತ.
ಹಾಂ ಹಾಂ ಸರ್. ಒಂದು 75% ನಮ್ಗೆ ಅನುಕೂಲ ಐತೆ ಸರ್ ಗೌರ್ಮೆಂಟ್ ಇಂದ ಹೇಳ್ತೆ ಸರ್.
ಹಾ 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 ಅಂದ್ರೆ ಜನ ಹೇಳ್ತಾರೆ ಅವರು. ಓಕೆ ಓಕೆ, ಸರಿ ಸರ್. ಸರ್, ಈಗ ಕೊನೆಯದಾಗಿ ಈಗ ತಾವು ತಮ್ಮ ವಾರ್ಡಿನ ಮತದಾರರಿಗೆ ಮತ್ತು ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ನಮ್ಮ ಮತದಾರರಿಗೆ
ಹಾ ಸರ್.
ನೋಡ್ರಿ, ಮುಂದೆ ಬರೋ ಎಲೆಕ್ಷನ್ಯಾಗ ಆದ್ರೆ ನಮ್ಮ ಕಾಂಗ್ರೆಸ್ನ ಬೆಂಬಲ್ತ್ರಿ ನಾವೇ, ಮತ್ತೆಲ್ಲ ಮಾಡಿ ನಾವು ಕಾಂಗ್ರೆಸ್ ಬೆಂಬಲಿಸಿ ಮತ್ತೆ ಇನ್ನೂ ಸ್ವಲ್ಪ ಕೆಲಸ ಮಾಡಿಸೋಣ ಹೇಳಿ ಸರ್ಗೆ ಅನ್ನೋ ಒಂದು ಉದ್ದೇಶ ಅವ್ರಿಗೆ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್ ಓಕೆ. ಎಸ್ ಸರ್, ಈ ರೀತಿಯಾಗಿ ತಾವು ಜನರಿಗೆ ತಿಳುವಳಿಕೆ ಹೇಳಿ ಮತ್ತೆ ಕಾಂಗ್ರೆಸ್ ಪಕ್ಷನ ತಾವು ಅಧಿಕಾರಕ್ಕೆ ತರುವಂತ ಕೆಲಸ.
ಹೇಳಿ ಮತ್ತೆ ತರೋಣ ಅಂತಂದು ಒಂದು ಮಾತು ಹೇಳ್ತಾರೆ ಸರ್.
ಎಸ್ ಸರ್. ಸರಿ ಸರ್, ಇಲ್ಲಿವರೆಗೆ ತಾವು ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ ಸರ್.
ಹಾಂ ಸರ್. ಧನ್ಯವಾದ.
ನಮಸ್ಕಾರ.